ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ಪದ್ಯದ ಹೆಸರು ಮಗು ಮತ್ತು ಹಣ್ಣುಗಳು. ಎಚ್ ಎಸ್ ಶಿವಪ್ರಕಾಶ್ ಅವರು ಬರೆದಿರುವಂತಹದ್ದು. ಪದ್ಯವನ್ನು ತಿಳ್ಕೊಳ್ಲಿಕ್ಕಿಂತ ಮೊದಲು ಕವಿಯ ಬಗೆಗೆ ಒಂದಷ್ಟು ಪರಿಚಯವನ್ನು ಮಾಡಿಕೊಂಡು ಆ ನಂತರದಲ್ಲಿ ಪದ್ಯ ಭಾಗಕ್ಕೆ ಬರೋಣ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಜನಿಸಿದಂತಹ ಎಚ್ ಎಸ್ ಶಿವಪ್ರಕಾಶ್ ಅವರು ಬೆಂಗಳೂರಿನವರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಳ್ತಾರೆ. ಜೈನ್ ವಿಶ್ವವಿದ್ಯಾಲಯ ಹಾಗೂ ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಆರ್ಟ್ಸ್ ಅಂಡ್ ಏಸ್ಥೆಟಿಕ್ ಸ್ಕೂಲ್ನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಮೆರಿಕ ಸೇರಿದಂತೆ ಹಲವು ರಾಷ್ಟ್ರಗಳಲ್ಲಿ ಉಪನ್ಯಾಸಗಳನ್ನು ಕೂಡ ನೀಡಿದ್ದಾರೆ. ಪ್ರಸ್ತುತ ಜರ್ಮನಿಯ ಬರ್ಲಿನ್ನಲ್ಲಿರುವ ರವೀಂದ್ರನಾಥ ಟ್ಯಾಗೋರ್ ಕೇಂದ್ರದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಪೂರ್ವವಾದ ವಿದ್ವತ್ತನ್ನು ಹೊಂದಿರುವಂತಹ ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮಳೆ ಬಿದ್ದ ನೆಲದಲ್ಲಿ, ಅನುಕ್ಷಣ ಚರಿತೆ, ಸೂರ್ಯಜಲ, ನವಿಲು ನಾಗರ, ಮಳೆಯ ಮಂಟಪ ಇವರ ಪ್ರಮುಖ ಕವನ ಸಂಕಲನಗಳು. ಮಹಾಚೈತ್ರ, ಮಂಟೇಸ್ವಾಮಿ ಕಥಾಪ್ರಸಂಗ, ಸುಲ್ತಾನ್ ಟಿಪ್ಪು, ಮಾದಾರಿ ಮಾದಯ್ಯ, ಸಿಲಪ್ಪದಿಗಾರಂ ಪ್ರಸಿದ್ಧ ನಾಟಕಗಳು. ಮಾರನಾಯಕನ ದೃಷ್ಟಾಂತ, ಮಲ್ಲಮ್ಮನ ಮನೆ ಹೋಟ್ಲು, ಶೇಕ್ಸ್ಪಿಯರ್ ಸ್ವಪ್ನನೌಕೆ, ಮರೆತು ಹೋದ ದೊಂಬರಾಕೆ ಅನುವಾದಿತ ಕೃತಿಗಳು. ಮೊದಲ ಕಟ್ಟಿನ ಗದ್ಯ, ಸಾಹಿತ್ಯ ಮತ್ತು ರಂಗಭೂಮಿ ಇವರ ವಿಮರ್ಶಾ ಕೃತಿಗಳು. ಇಷ್ಟೆಲ್ಲ ಕೃತಿಗಳನ್ನು ರಚನೆ ಮಾಡಿ ಕನ್ನಡ ಸಾಹಿತ್ಯದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ಎಚ್ ಎಸ್ ಶಿವಪ್ರಕಾಶ್ ಅವರು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು, ಹಾಗೆಯೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಹನ್ನೆರಡರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ದಕ್ಕಿಸ್ಕೊಂಡಿದ್ದಾರೆ. ಇದಿಷ್ಟು ಶಿವಪ್ರಕಾಶ್ ಅವರ ಕುರಿತಂತಹ ಮಾಹಿತಿ. ಹಾಗಾದರೆ ಕವಿತೆ ಏನನ್ನ ಒಳಗೊಂಡಿದೆ ಅನ್ನೋ ವಿಚಾರನೂ ಕೂಡ ತುಂಬ ಮುಖ್ಯ. ಪ್ರಸ್ತುತ ಈ ಕವಿತೆಯಲ್ಲಿ ಬೇರೆ ಬೇರೆ ಹಣ್ಣುಗಳ ವಿಭಿನ್ನ ಬಗೆಯಾದಂತಹ ರುಚಿ, ಮಾಗುವಿಕೆ, ಲಭ್ಯತೆ ಹಾಗೂ ಅಪರೂಪತೆಗಳ ಆಧಾರದ ಅಂಶದಲ್ಲಿ ಮಗುವಿನ ವಿಕಸನದ ಗುಣಗಳನ್ನು ನೋಡುವಂತಹ ಪ್ರಯತ್ನವನ್ನು ಮಾಡಲಾಗಿದೆ. ಈ ನೆಲೆಯಲ್ಲಿ ಅದರ ವ್ಯಕ್ತಿತ್ವ ನಿರ್ಮಾಣವಾಗಬೇಕು ಅನ್ನುವಂತಹ ಆಶಯ ಈ ಪದ್ಯಭಾಗದ ಮೂಲಕ ವ್ಯಕ್ತ ಆಗಿದೆ. ಬಾಳಿ ಬದುಕಬೇಕಾದಂತಹ ಮಗು ಎಳವೆಯಲ್ಲಿ ಯಾವುದೇ ತೊಂದರೆಗಳಿಗೆ ಒಳಗಾಗದೆ ಉತ್ತಮವಾದಂತಹ ಸಮಗಾತ್ರದ ಗುಣಗಳನ್ನು ಒಳಗೊಳ್ಳುತ್ತಾ ಪಕ್ವಗೊಂಡು ಅಪರೂಪದ ವ್ಯಕ್ತಿತ್ವವಾಗಿ ಬೆಳಿಬೇಕು, ಮೆಚ್ಚುಗೆಯನ್ನು ಗಳಿಸ್ಕೊಳ್ಬೇಕು, ಉಪಕಾರಿಯಾಗಿರಬೇಕು, ಎಲ್ಲರಿಗೂ ದಕ್ಕುವಂತಹ ವ್ಯಕ್ತಿಯಾಗಿ ರೂಪುಗೊಳ್ಳಬೇಕನ್ನುವಂತಹ ಅಂಶಗಳನ್ನು ನಾವಿಲ್ಲಿ ಕಾಣಬಹುದು. ಹಾಗೆಯೇ ಆಧುನಿಕ ಸರಕು ಮಾರುಕಟ್ಟೆಯ ನಡುವೆ ಮಗು ಹಣ್ಣಿನಂಗಡಿಯಂತೆ ಆಗಬೇಕೆಂಬ ಉದ್ದೇಶ ಇಲ್ಲಿದೆ. ಮಗು ವ್ಯಾಪಾರಿ ಸಂಸ್ಕೃತಿಯ ಗುಣಗಳನ್ನು ಮೈಗೂಡಿಸಿಕೊಳ್ಳದೆ ಜನಪರ ಹಾಗೂ ಸಮಾಜಮುಖಿ ಗುಣಗಳನ್ನು, ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು ಅನ್ನುವಂತಹ ಆಶಯ ಈ ಕವಿತೆಯದ್ದು.
ಪಕ್ವತೆ ಬೆಳವಣಿಗೆಯ ಸಂಕೇತ. ವ್ಯಕ್ತಿತ್ವ ವಿಕಸನವಾದಂತೆಲ್ಲ ಪ್ರೌಢವಾದಂತಹ ಮನಸ್ಥಿತಿ ಕೂಡ ನಿರ್ಮಾಣವಾಗ್ತಾನೆ ಸಾಗುತ್ತೆ. ಅದು ಮಾನವೀಯತೆಯ ಸಂಕೇತವೂ ಕೂಡ ಹೌದು. ಮನುಷ್ಯ ಮಾಗಿದಂತೆಲ್ಲ ತನ್ನ ಸುತ್ತಲೂ ಇರುವಂತಹ ಸಮತೆಯ ಭಾವಲೋಕವನ್ನು ಕಾಣಬಲ್ಲ ಅಥವಾ ತನ್ನ ಸುತ್ತ ಒಂದು ಸಮತೆಯ ಭಾವಲೋಕವನ್ನು ನಿರ್ಮಾಣ ಮಾಡಬಲ್ಲ ಅನ್ನುವಂತಹದ್ದು ಕವಿಯ ಅಭಿಪ್ರಾಯ. ಈ ಎಲ್ಲ ಅಂಶಗಳು ಕವಿತೆಯ ಒಳಗೆ ಹೇಗೆ ಅಭಿವ್ಯಕ್ತಗೊಂಡಿದೆ ಅನ್ನೋದನ್ನು ನೋಡೋಣ. ಕವನ ಹೀಗಿದೆ. ಹಣ್ಣಿನಂಗಡಿ ಮುಂದೆ ಕಣ್ಣರಳಿಸುವ ಮಗು, ಇಲ್ಲಿ ಈ ತಿರುವಿನಲ್ಲಿ ತಟ್ಟನವತರಿಸಿದ ಕಪ್ಪು ಲಾರಿಯ ಹಾಗೆ ಗಾಳಿ ಕೀಟಲೆ ಉಗುರೋ ತುಂಟರೆಸೆಯುವ ಕಲ್ಲೋ ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಹಣ್ಣಿನಂಗಡಿಯಾಗು ನೀನೂನು ಗಿರವಿಯಂಗಡಿ ಗುಜುರಿಗಳ ಧೂಳು ಹಬ್ಬಿಸಿದ ಊರ ಮಾರುಕಟ್ಟೆಯ ನಡುವೆ. ಆರಂಭ ಹೀಗಿದೆ. ಹಣ್ಣಿನಂಗಡಿಯ ಮುಂದೆ ಮಗು ಕಣ್ಣರಳಿಸುತ್ತಂತೆ. ಅಂದರೆ ಬಣ್ಣ ಬಣ್ಣದ ಹಣ್ಣುಗಳನ್ನು, ವಿವಿಧ ರೀತಿಯಾದಂತಹ ಹಣ್ಣುಗಳನ್ನು ನೋಡಿದಾಗ ಆ ಹಣ್ಣಿನ ಅಂಗಡಿಯ ಮುಂದೆ ಮಗು ಒಂದು ಕ್ಷಣ ನಿಂತ್ಕೊಂಡು ತನಗೆ ಯಾವುದಾದ್ರೂ ಹಣ್ಣು ಬೇಕು ಅಂತ ಹೇಳಿ ಕೇಳುತ್ತಂತೆ. ಇದು ಮಗುವಿನ ಸಹಜ ಗುಣ. ಹಾಗೆ ಮಗು ನಿಂತ್ಕೊಳ್ಳೋದಿದೆಯಲ್ಲ, ಅದು ಅದರ ಕುತೂಹಲದ ಪ್ರವೃತ್ತಿಯನ್ನು ತಿಳಿಸುತ್ತೆ. ಇಲ್ಲಿ ಈ ತಿರುವಿನಲ್ಲಿ ತಟ್ಟನವತರಿಸಿದ ಕಪ್ಪುಲಾರಿಯ ಹಾಗೆ ಗಾಳಿ ಕೀಟಲೆ ಉಗುರೋ ತುಂಟರೆಸೆಯುವ ಕಲ್ಲೋ ಕಾಯಿಯಲ್ಲೇ ನಿನ್ನ ಕೆಡವದಿರಲಿ. ಆ ಮಗು ಬೆಳೆಯುವಂತಹ ವಯಸ್ಸಿನಲ್ಲಿ ಎಳವೆಯಲ್ಲಿ ತಟ್ಟನೆ ಅವತರಿಸಿದಂತಹ ಲಾರಿ, ಕಪ್ಪು ಹೊಗೆ ಇವೆಲ್ಲವೂ ಕೂಡ ಗಾಳಿ ಕೀಟಲೆ ಮಾಡುವಂತಹದ್ದು, ತುಂಟರೆಸೆಯುವಂತಹ ಕಲ್ಲು ಇವೆಲ್ಲವೂ ಆ ಮಗುವಿಗೆ ಎಳವೆಯಲ್ಲಿ ಉಂಟಾಗಬಹುದಾದಂತಹ ವಿವಿಧ ಪ್ರಕಾರದ ತೊಂದರೆಗಳ ಸಂಕೇತವಾಗಿ ಬಳಸ್ಕೊಳ್ತಾ ಇದ್ದಾರೆ. ಹಾಗೆ ಯಾವುದಾದ್ರೂ ತೊಂದರೆಗಳು ಬಂದು ಕಾಯಿಯಲ್ಲೇ ನೀನು ಮಾಗುವ ಮುಂಚೆಯೇ ನಿನ್ನನ್ನು ಕೆಡವದಿರಲಿ ಅಂದರೆ ಒತ್ತಾಯಪೂರ್ವಕವಾಗಿ ಆ ಮಗುವನ್ನು ತೊಂದರೆಗೆ ಒಳಪಡಿಸದೇ ಇರಲಿ, ಕೆಡವದೇ ಇರಲಿ, ಅದರ ವ್ಯಕ್ತಿತ್ವ ಏನಿದೆ ಅದನ್ನು ಕುಂದಿಸದೇ ಇರಲಿ ಅನ್ನೋಂತಹ ಮಾತುಗಳನ್ನು ಆರಂಭದಲ್ಲಿ ಆಡ್ತಾ ಇದ್ದಾರೆ. ಹಣ್ಣಿನಂಗಡಿಯಾಗು ನೀನೂನು ಗಿರವಿಯಂಗಡಿ ಗುಜರಿಗಳ ಧೂಳು ಹಬ್ಬಿದ ಊರು ಮಾರುಕಟ್ಟೆಯ ನಡುವೆ. ಮಗು ಹೇಗಾಗಬೇಕಂತೆ ಅಂದರೆ ಹಣ್ಣಿನಂಗಡಿಯ ರೀತಿಯಲ್ಲಾಗಬೇಕಂತೆ. ಎಲ್ಲಿರುವ ಹಣ್ಣಿನಂಗಡಿಯ ರೀತಿ ಅಂತಂದರೆ ಗಿರವಿ ಅಂಗಡಿ ಗುಜರಿ ಅಂಗಡಿಗಳ ಮಧ್ಯದಲ್ಲಿ ಎಲ್ ಧೂಳು ಹಬ್ಬಿರುವಂತಹ ಸ್ಥಳದ ಒಳಗೆ ಆ ಹಣ್ಣಿನಂಗಡಿಯಾಗಬೇಕಂತೆ. ಊರ ಮಾರುಕಟ್ಟೆಯ ನಡುವೆ, ಊರ ಮಾರುಕಟ್ಟೆ ಏನಿರುತ್ತೆ ಆ ಮಾರುಕಟ್ಟೆಯ ಮಧ್ಯಭಾಗದಲ್ಲಿ ಹಣ್ಣಿನಂಗಡಿಯ ರೀತಿಯಲ್ಲಿ ಮಗು ಇರಬೇಕಂತೆ. ಆ ಗುಜರಿ ಗಿರವಿ ಅಂಗಡಿಗಳ ಮಧ್ಯೆ ಇರಬೇಕು ಅಂತ ಹೇಳ್ತಿದ್ದಾರೆ. ಅದರ ಅರ್ಥ ಇಷ್ಟೇ, ಗಿರ್ವಿ ಅಂಗಡಿ ಗುಜರಿ ಅಂಗಡಿ ಇವೆಲ್ಲವೂ ಕೂಡ ಧೂಳು ಹತ್ತಿರುವ ಸಂಕೇತವಾಗಿ ಹೇಳ್ತಾ ಇದ್ದಾರೆ. ಅವೆರಡೂ ಕೂಡ ಅಷ್ಟು ಆಕರ್ಷಣೀಯವಾಗಿ ಕಾಣಿಸೋದಿಲ್ಲ. ಅದೇ ಅದ್ರ ಮಧ್ಯೆ ಒಂದು ಹಣ್ಣಿನ ಅಂಗಡಿ ಇತ್ತು ಅಂತ ಅಂದರೆ ಅದು ಆಕರ್ಷಣೀಯವಾಗಿ ಕಾಣಿಸುತ್ತೆ.
ಜನರು ಕೂಡ ಆ ಹಣ್ಣಿನಂಗಡಿ ಎಲ್ಲೇ ಇದ್ರೂ ಹುಡುಕೊಂಡೋಗ್ತಾರೆ. ಅಂದರೆ ಮಗುವಿನ ವ್ಯಕ್ತಿತ್ವ ಅನ್ನುವಂತಹದ್ದು ಹಾಗೆ ಆಕರ್ಷಣೀಯವಾಗಿರಬೇಕು, ಹುಡುಕಿ ಬರುವ ರೀತಿಯಲ್ಲಿ, ಜನ ವಿಶ್ವಾಸಕ್ಕಾಗಿ ಹಾತೊರೆಯುವ ರೀತಿಯಲ್ಲಿ ಆ ವ್ಯಕ್ತಿತ್ವ ಅನ್ನೋದು ರೂಪುಗೊಳ್ಳಬೇಕು ಅನ್ನುವಂತಹ ಮಾತನ್ನು ಈ ಮೂಲಕ ಕವಿ ಆಡ್ತಾ ಇದ್ದಾರೆ. ಹಣ್ಣಾಗಬೇಕು ಮಗು ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೆ, ಪಕ್ವತನ ಬಿರಿದ ಬಾಳೆಹಣ್ಣಿದೆಯಲ್ಲ ಅದರ ಹಾಗೆ ಕೊಂಚ ಬಾಗಬೇಕು. ಮಗು ಯಾವತ್ತೂ ಹಣ್ಣಿನ ರೀತಿ ಆಗಬೇಕಂತೆ. ಯಾಕೆ ಅಂತಂದರೆ ಹಣ್ಣು ಯಾವತ್ತಿಗೂ ಕೂಡ ಮನುಷ್ಯನಿಗೆ ಸಿಹಿಯನ್ನೇ ಕೊಡುತ್ತೆ. ನೀನೂ ಕೂಡ ಅಷ್ಟೇ, ಯಾವಾಗಲೂ ಬದುಕಿನುದ್ದಕ್ಕೂ ನಿನ್ನ ಜೊತೆ ಇರೋರಿಗೆ ಸಿಹಿಯನ್ನು ಕೊಡ್ತಾನೆ, ಸವಿಯನ್ನು ಕೊಡ್ತಾನೆ ಸಾಗಬೇಕು. ಮೈಯೆಲ್ಲ ಮಾಗಿ ಹಣ್ಣಿನ ಸುಕ್ಕು ಬರುವವರೆಗೆ, ಅಂದರೆ ಪಕ್ವತನ ಪರಿಪಕ್ವವಾಗಿದೆ ಆ ಹಣ್ಣು ಅಂತ ಹೇಳಿ ಗೊತ್ತಾಗೋದು ಯಾವಾಗ ಅಂತಂದರೆ ಆ ಬಾಳೆಹಣ್ಣಿನ ಮೈ ಮೇಲಿರುವಂತಹ ಸಿಪ್ಪೆ ಎಲ್ಲವೂ ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿ ಸುಕ್ಕುಗಟ್ಟಿದ ರೀತಿಯಲ್ಲಾಗಿರುತ್ತೆ. ಬಾಳೆಹಣ್ಣು ಅಂತ ಮಾತ್ರ ಅಲ್ಲ, ಎಲ್ಲ ಹಣ್ಣುಗಳ ಲಕ್ಷಣ ಅದು. ಸಣ್ಣದಾದಂತಹ ಸುಕ್ಕು ಬರುವಿಕೆ ಇದೆಯಲ್ಲ, ಅದು ಅದರ ಮಾಗುವಿಕೆಯ ಸಂಕೇತ. ಹಾಗೆ ಮನುಷ್ಯನಿಗೆ ಸುಕ್ಕು ಬರುವಂತಹದ್ದು ಯಾವಾಗ ಅಂದರೆ ವಯಸ್ಸಾದ ಕಾಲಕ್ಕೆ. ಮಗು ಸುಕ್ಕು ಬರುವ ತನಕ ಅಂತಂದರೆ ವಯಸ್ಸಾಗುವ ತನಕವೂ ಕೂಡ ಒಂದೊಂದು ಅಂಶಗಳನ್ನು ಕಲಿತಾ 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 ಪಕ್ವಗೊಳ್ತಾ ಸಾಗಬೇಕಂತೆ. ಯಾವ ರೀತಿ ಅಂತಂದರೆ ಬಾಳೆಹಣ್ಣಿನ ರೀತಿಯಲ್ಲಿ ಅಂತ. ಬಾಳೆಹಣ್ಣಿಗೆ ಪಕ್ವತನ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಸಣ್ಣದಾಗಿ ಒಂದು ಕಡೆ ಎಲ್ಲೋ ಆ ಸಿಪ್ಪೆ ಸೀಳು ಬಿಡುವ ರೀತಿಯಲ್ಲಿ ಆಗುತ್ತೆ. ಅದೇ ರೀತಿ ಮನುಷ್ಯನಲ್ಲಿರುವಂತಹ ಆ ಕೆಟ್ಟ ಗುಣಗಳಿದೆಯಲ್ಲ, ಅದನ್ನೆಲ್ಲ ಆ ಹೊರ ಹಾಕೋದ್ರ ಮೂಲಕ, ಆ ಮಾಗುವಿಕೆಯನ್ನು ಪಡ್ಕೊಳ್ಳುವ ಮೂಲಕ ಹೇಗೆ ಬಾಳೆಹಣ್ಣು ಸ್ವಲ್ಪವೇ ಬಾಗಿರುತ್ತೋ ಅದೇ ರೀತಿ ಮಗು ಕೂಡ ಬಾಗುವಿಕೆಯ ಗುಣವನ್ನು ಕೂಡ ಕಲ್ತ್ಕೋಬೇಕಂತೆ. ಅಂದರೆ ಗುರು ಹಿರಿಯರು ಏನಾದರೂ ಹೇಳಿದಾಗ ಅದನ್ನು ಬಾಗಿ ಸ್ವೀಕರಿಸುವಂತಹ ಗುಣವನ್ನು ಮಗು ಕಲ್ತಿರಬೇಕು. ಆ ಬಾಗುವಿಕೆ ಎಷ್ಟಿರಬೇಕಪ್ಪ ಅಂದರೆ ಬಾಳೆಹಣ್ಣಿನ ರೀತಿ ಕೊಂಚವೇ ಇರಬೇಕು, ಸ್ವಲ್ಪವೇ ಇರಬೇಕು. ಅಂದರೆ ಅತಿಯಾದ ಬಾಗುವಿಕೆಯೂ ಕೂಡ ತರವಲ್ಲ ಅನ್ನೋದನ್ನು ಪರೋಕ್ಷವಾಗಿ ಹೇಳುವಂತಹ ಪ್ರಯತ್ನ ಅಲ್ಲಿದೆ. ಕೊಬ್ಬಿದರೆ ಚಕ್ಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ, ಕಿತ್ತಲೆಯ ಹಾಗೆ ಮೋಸಂಬಿ ಹಾಗೆ ರಸಪೂರಿ ಮಾವಿನ ಹಣ್ಣಿನಂತೆ. ಇಲ್ಲಿ ಮಗುವಿನ ಬೆಳವಣಿಗೆಯನ್ನು ಹೇಳ್ತಾ ಇದ್ದಾರೆ. ಕೊಬ್ಬಿದರೆ ಚಕ್ಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ. ದಪ್ಪ ಅಂತ ಹೇಳಿ ಬಂದಾಗ ಚಕ್ಕೋತನೆಯನ್ನು ಉದಾಹರಣೆಯಾಗಿ ಕೊಡ್ತೀವಿ.
ತುಂಬ ಸಣ್ಣದು ಅಂತ ಹೇಳಿ ಬಂದಾಗ ನಿಂಬೆಹಣ್ಣನ್ನು ಉದಾಹರಣೆಯಾಗಿ ಕೊಡ್ತೀವಿ. ಎರಡೂ ಕೂಡ ಸರಿಗಾತ್ರವಲ್ಲ. ಅಂದರೆ ಮಗುವಿನ ದೈಹಿಕ ಬೆಳವಣಿಗೆ ಅನ್ನುವಂತಹದ್ದು ತೀರಾ ಸ್ಥೂಲವೂ ಆಗಬಾರ್ದು, ತೀರಾ ಕೃಶವೂ ಆಗಬಾರ್ದು ಅನ್ನುವಂತಹ ಮಾತು ಈ ಉದಾಹರಣೆಗಳ ಮೂಲಕ ಹೇಳುವಂತಹ ಪ್ರಯತ್ನ ನಡೆದಿದೆ. ಬದಲಾಗಿ ಹೇಗಿರಬೇಕಂತೆ ಅದರ ದೈಹಿಕ ಬೆಳವಣಿಗೆ ಮತ್ತು ಮಾನಸಿಕ ಬೆಳವಣಿಗೆ ಅಂತಂದರೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ, ನಿನ್ನತನ ಏನಿದೆ, ನಿನ್ನ ವ್ಯಕ್ತಿತ್ವ ಏನಿದೆ ಅದು ಸರಿಗಾತ್ರವಾಗಿ ಕೂಡಿರಬೇಕಂತೆ. ಯಾವ ರೀತಿ ಅಂತಂದರೆ ಕಿತ್ತಲೆಯ ಹಾಗೆ, ಮೋಸಂಬಿ ಹಣ್ಣಿನ ಹಾಗೆ ಮತ್ತು ರಸಪೂರಿ ಮಾವಿನ ಹಣ್ಣಿನ ರೀತಿಯಲ್ಲಿ ಅಂತ. ಈ ಮೂರು ಹಣ್ಣುಗಳು ಈ ಕಡೆ ದಪ್ಪವೂ ಅಲ್ಲ, ಆ ಕಡೆ ಸಣ್ಣವೂ ಅಲ್ಲ, ಮಧ್ಯಮ ಆಕಾರಕ್ಕೆ ಬಂದು ಒಂದು ನಿರ್ದಿಷ್ಟವಾದಂತಹ ಆಕಾರವನ್ನು ಕಾಯ್ದುಕೊಂಡಿದ್ದಾವೆ. ಹಾಗಾಗಿ ಮಗು ಅನ್ನುವಂತಹದ್ದು ಕೂಡ ಈ ರೀತಿಯಾದಂತಹ ಒಂದು ಪಕ್ವವಾದಂತಹ ಆಕಾರವನ್ನು ತನ್ನೊಳಗೆ ರೂಪಿಸ್ಕೊಳ್ಬೇಕು. ಹಾಗೆಯೇ ತನ್ನ ದೈಹಿಕ ಆಕಾರ ಕೂಡ ಪಕ್ವವಾಗಿ ಇರಬೇಕು, ಸರಿ ಪ್ರಮಾಣದಲ್ಲಿ ಇರಬೇಕು ಅನ್ನುವಂತಹ ಮಾತನ್ನು ಕವಿ ಆಡ್ತಿದ್ದಾರೆ. ಕಿತ್ತಲೆ, ಮೋಸಂಬಿ ಹಾಗೆ ರಸಪುರಿ ಮಾವಿನ ಹಣ್ಣಿನಂತಹ ರುಚಿ ಇದೆಯಲ್ಲ, ಆ ರೀತಿಯಾದಂತಹ ರುಚಿ ಮಗುವಿನಲ್ಲಿ ಬರಬೇಕಂತೆ. ಬ ಅದನ್ನು ಬಿಟ್ಟು ಚಕ್ಕೋತನೆಯ ರೀತಿಯಲ್ಲೋ ನಿಂಬೆಯ ರೀತಿಯಲ್ಲಿಯೋ ಹುಳಿಗಟ್ಟುವುದನ್ನು, ಹುಳಿ ಅನ್ನುವಂತಹದ್ದು ಒಂದು ರೀತಿಯಾದಂತಹ ಒಡೆಯುವಿಕೆಯ, ಹಾಳು ಮಾಡುವಿಕೆಯ ಸಂಕೇತ. ಹಾಗಾಗಿ ಮಗು ತನ್ನೊಳಗೆ ಆ ಹಾಳು ಮಾಡುವಿಕೆಯ ಅಂಶಗಳನ್ನು ಒಳಗೊಳ್ಳದೆ ಮತ್ತೊಬ್ಬರಿಗೆ ಪ್ರಯೋಜನಕಾರಿಯಾಗಿರುವಂತಹ ಕಿತ್ತಲೆಯ ರೀತಿಯಲ್ಲಿಯೋ, ಮೋಸಂಬಿಯ ರೀತಿಯಲ್ಲಿಯೋ, ರಸಪೂರಿ ಹಣ್ಣಿನ ರೀತಿಯಲ್ಲಿಯೋ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕಾಗತ್ತೆ. ಅಂಜೂರದಂತೆ ಅಪರೂಪವಾಗು ಜನರ ಕಣ್ಣಿಗೆ ಕಂಡರೆ ಕಾಣು, ಕಲ್ಲಂಗಡಿಯ ಹಾಗೆ ಬೇಸಿಗೆ ಕಮರಿರುವ ಕಣ್ಣುಗಳಿಗೆ ದಳದಳ ಕೊಯ್ದು ಅರಳಿಸಿದ ದಾಳಿಂಬೆಯೊಳಗೆ ಥಳಥಳ ಕೆಂಡ ಬಣ್ಣ ಮಣಿಮಣಿ ಹನಿ ಹನಿ ತನಿರಸದ ಖನಿಯಾಗು. ಆ ಮಗುವಿನ ವ್ಯಕ್ತಿತ್ವ ಅನ್ನುವಂತಹದ್ದು ಹೇಗಿರ್ಬೇಕಂತಪ್ಪ ಅಂತಂದರೆ ಅಂಜೂರದ ಹಣ್ಣಿನ ರೀತಿಯಲ್ಲಿ ಇರಬೇಕಂತೆ. ಯಾಕೆ ಅಂಜೂರದ ಹಣ್ಣಿನ ಬಗೆಗೆ ಹೇಳ್ತಿದ್ದಾರೆ ಅಂದರೆ, ಈ ಅಂಜೂರದ ಹಣ್ಣು ತುಂಬ ಬೆಲೆ ಉಳ್ಳದ್ದು, ಅದ್ರ ಜೊತೆ ಜೊತೆಗೇನೆ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿರುವಂತಹದ್ದು, ಅಂದರೆ ಅಪರೂಪಕ್ಕೆ ಸಿಗುವಂತಹದ್ದು. ಇದನ್ನು ಬೆಳೆಯುವವರ ಸಂಖ್ಯೆ ತುಂಬ ಕಡಿಮೆ, ಹಾಗಾಗಿ ಅಪರೂಪ ಈ ಹಣ್ಣು, ಅಂಜೂರದ ಹಣ್ಣು ಎಲ್ಲ ಕಡೆಯಲ್ಲೂ ಕೂಡ ಬೆಳಿಲಿಕ್ಕಾಗೋದಿಲ್ಲ ಇದನ್ನು. ಹಾಗೆ ನೀನು ಕೂಡ ಅಪರೂಪವಾಗು ಅಂಜೂರದ ಹಣ್ಣಿನ ರೀತಿಯಲ್ಲಿ ಅಂತ. ಮಗುವಿನ ವ್ಯಕ್ತಿತ್ವ ಅನ್ನುವಂತಹದ್ದು ತುಂಬ ಅಪರೂಪವಾದಂತಹ ವ್ಯಕ್ತಿತ್ವವಾಗಿರಬೇಕು. ಎಲ್ಲರಲ್ಲೂ ಕಾಣೋದಕ್ಕಿಂತ ವಿಶೇಷವಾದಂತಹ ಅಂಶಗಳನ್ನು ತನ್ನ ವ್ಯಕ್ತಿತ್ವದೊಳಗೆ ಮಗು ಸಮನಿಸಿಕೊಂಡಿರಬೇಕು.
ಕಂಡರೆ ಕಲ್ಲಂಗಡಿ ಹಣ್ಣಿನ ಹಾಗೆ ಕಾಣಬೇಕಂತೆ. ಮಗುವಿನ ವ್ಯಕ್ತಿತ್ವ ಅನ್ನುವಂತಹದ್ದು ಕಲ್ಲಂಗಡಿಗೆ ಹೋಲ್ಬೇಕು ಅಂತ ಹೇಳಿ ಹೇಳ್ತಿದ್ದಾರೆ. ಅದರರ್ಥ ಯಾಕೆ ಕಲ್ಲಂಗಡಿಗೆ ಹೋಲ್ಬೇಕು ಅಂತಂದರೆ, ಬೇಸಿಗೆ ಸಂದರ್ಭದಲ್ಲಿ ನೋಡಿ, ಕಮರಿರುವಂತಹ ಕಣ್ಣುಗಳಿಗೆ, ಬಾಡ್ ಹೋಗಿರುವಂತಹ ಕಣ್ಣುಗಳಿಗೆ ಒಂದು ರೀತಿಯಾದಂತಹ ಹಿತವನ್ನು ಕೊಡುತ್ತೆ ಕಲ್ಲಂಗಡಿ ಹಣ್ಣು. ಎಲ್ಲಾದರೂ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ಕಂಡ್ರೆ ಸಾಕು, ಆ ಕಲ್ಲಂಗಡಿ ಅಂಗಡಿಯ ಮುಂದೆ ನಿಂತು ಅದನ್ನು ಸೇವಿಸಿಯೇ ಮುಂದೆ ಹೋಗ್ತಾರೆ ಜನರು. ಯಾಕೆ ಅಂತಂದರೆ ಅದರ ಅವಶ್ಯಕತೆ ಅಷ್ಟಿರುತ್ತೆ ಬೇಸಿಗೆ ಕಾಲದ ಒಳಗೆ. ಹಾಗಾಗಿ ಜನರು ಹೇಗೆ ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣನ್ನು ಹುಡುಕ್ತಾರೋ ತಂಪನ್ನು ಅರಸಿ, ಹಾಗೆ ನೀನೂ ಕೂಡ ಜನರಿಗೆ ತಂಪನ್ನು ಕೊಡುವಂತಹ ವ್ಯಕ್ತಿಯಾಗಬೇಕು. ಆ ತಂಪನ್ನು ಅರಸಿ ಬರುವಂತಹ ವ್ಯಕ್ತಿಗಳಿಗೆ ತಂಪನ್ನು ನೀಡುವಂತಹ ವ್ಯಕ್ತಿತ್ವ ನಿನ್ನದಾಗಿರಬೇಕು ಅನ್ನುವಂತಹ ಮಾತನ್ನು ಕವಿ ಈ ಮೂಲಕ ಆಡ್ತಾ ಇದ್ದಾರೆ. ಹಾಗೆ ಮಗುವಿನೊಳಗೆ ಪಕ್ವತೆಯ ರಸ ತುಂಬಿಕೊಂಡಿರ್ಬೇಕಂತೆ. ಯಾವ ರೀತಿಯಾಗಿ ಆ ರಸ ತುಂಬಿಕೊಂಡಿರ್ಬೇಕು, ಸಿಹಿಯಾದ ವ್ಯಕ್ತಿತ್ವ ನಿನ್ನದಾಗಿರಬೇಕು ಅಂದರೆ, ದಳದಳ ಕೊಯ್ದು ಅರಳಿಸಿದ ದಾಳಿಂಬೆಯೊಳಗೆ ತಳತಳ ಕೆಂಡ ಬಣ್ಣ ಮಣಿಮಣಿ ಹನಿ ಹನಿ ತನಿ ರಸದ ಖನಿಯಾಗು. ಹೇಗೆ ಹಣ್ಣಿನಂಗಡಿಯ ಮುಂದೆ ಆ ದಾಳಿಂಬೆ ಹಣ್ಣನ್ನು ದಳದಳವಾಗಿ ಬಿಡಿಸಿಟ್ಟಿರ್ತಾರೋ, ಆ ಬಿಡಿಸಿಟ್ಟಂತಹ ದಾಳಿಂಬೆಯ ಒಳಗೆ ಥಳಥಳ ಕೆಂಡ ಬಣ್ಣದ ಮಣಿಯ ರೀತಿಯಲ್ಲಿ ಈ ದಾಳಿಂಬೆ ಕಾಳುಗಳು ಹೇಗೆ ಹೊಳಿತಾ ಇರ್ತವೋ, ಅದ್ರ ತುಂಬ ಹೇಗೆ ರಸವನ್ನು ತುಂಬಿಕೊಂಡಿರ್ತವೋ, ತನಿ ರಸದ ಕನಿಯಾಗು. ಖನಿ ಗಣಿ ಅಂತ ಹೇಳಿ ಅರ್ಥ. ಆ ಸಿಹಿಯಾದ ರಸದ ಗಣಿಯಾಗು ನೀನು ಅಂದರೆ ಸಿಹಿಯಾದ ಮಧುರವಾದಂತಹ ಎಲ್ಲ ಭಾವನೆಗಳ ಗಣಿ ನೀನಾಗಬೇಕು ಮಗು. ಹಾಗಾದಾಗ ಮಾತ್ರ ಬೇರೆಯವರಿಗಿಂತಹ ವಿಶೇಷವಾದ ವಿಭಿನ್ನವಾದಂತಹ ವ್ಯಕ್ತಿತ್ವ ನಿನ್ನದಾಗುತ್ತೆ. ನೀನು ವಿಭಿನ್ನ ಅಂತ ಹೇಳಿ ಗುರುತಿಸ್ಕೊಳ್ಲಿಕ್ಕೆ ಅನುವು ಆದಾಗತ್ತೆ. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ ಆಯುಷ್ಯ ಚಪ್ಪರದ ಉದ್ದಗಲ, ತಬ್ಬಿಕೋ ಬಿಡಬೇಡ ಹಣ್ಣು ತೊಡಿಸಲು ನಿನಗೆ ತಾನೇ ಮಣ್ಣಾಗುತ್ತ ಬರಲು ತೋಟಗಾತಿ. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ, ಯಾವತ್ತೂ ಕೂಡ ಈ ದ್ರಾಕ್ಷಿ ಬಳ್ಳಿಯ ರೀತಿಯಲ್ಲಿ ನೀನಿರಬೇಕು. ಅಂದರೆ ದ್ರಾಕ್ಷಿ ಬಳ್ಳಿಯ ಗುಣ ಏನು ಅಂತಂದರೆ, ಎಲ್ಲಾದರೂ ಒಂದು ಸಣ್ಣ ಆಧಾರ ಸಿಕ್ಕಿದ್ರೂ ಸಾಕು, ಅದು ತನ್ನ ಬಳ್ಳಿಯನ್ನು ಹಬ್ಬಿಸ್ಕೊಳ್ತಾ ಸಾಗುತ್ತೆ. ಹಾಗೆ ನೀನೂ ಕೂಡ ಸಂಬಂಧ ಅನ್ನುವಂತಹ ಬಳ್ಳಿಯನ್ನು ಹಬ್ಬಿಸ್ತಾನೇ ಸಾಗಬೇಕು. ಯಾರೆಲ್ಲರೂ ನಿನ್ನ ಹತ್ರ ಬರ್ತಾರೋ ಅವರನ್ನೆಲ್ಲ ನಿನ್ನೊಳಗೆ ಸೇರಿಸ್ಕೊಂಡು ಹಬ್ಬಿಕೊಳ್ಳುವಂತಹ, ಅವರೊಳಗೆ ಒಂದಾಗಿ ಬದುಕುವಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು. ಅದು ದ್ರಾಕ್ಷಿ ಬಳ್ಳಿಯ ಹಾಗೆ ಆಯುಷ್ಯ ಚಪ್ಪರದ ಉದ್ದಗಲ. ಇವತ್ತಿಗೆ ನಾಳೆಗೆ ಸಾಕು ಅಂತ ಅನ್ಕೋಬಾರ್ದಂತೆ. ಬದಲಿಗೆ ನಿನ್ನ ಆಯುಷ್ಯ ಎಲ್ಲಿ ತನಕ ಇರುತ್ತೋ ಆ ಆಯುಷ್ಯ ಚಪ್ಪರದ ಉದ್ದಗಲಕ್ಕೂ ಕೂಡ ನಿನ್ನನ್ನು ಹರಸಿ ಬರುವಂತಹ ಎಲ್ಲ ಸಂಬಂಧಗಳನ್ನು ನೀನು ನಿನ್ನೊಳಗೆ ಸೇರಿಸ್ಕೋಬೇಕು, ಜೊತೆಗೆ ಗೌರವಿಸಬೇಕು. ಎಲ್ಲರೊಳಗೆ ಒಂದಾಗುವಂತಹ ಗುಣ ನಿನ್ನದಾಗಿರಬೇಕು. ತಬ್ಬಿಕೋ ಬಿಡಬೇಡ. ಹೇಗಿರಬೇಕು ಆ ಗಟ್ಟಿತನ, ಸಂಬಂಧದೊಂದಿಗಿನ ಗಟ್ಟಿತನ ಅಂತಂದರೆ ತಬ್ಬಿಕೊಂಡಿರ್ಬೇಕಂತೆ, ಯಾವತ್ತಿಗೂ ಕೂಡ ಕಳಚ್ಕೊಳ್ಬಾರ್ದು ಆ ಕೊಂಡಿ ಅಂತ ಹೇಳಿ ಹೇಳ್ತಿದ್ದಾರೆ. ಹೀಗಿದ್ದಾಗ ಮಾತ್ರ ಈ ಎಲ್ಲ ರೀತಿಯಾದಂತಹ ವ್ಯಕ್ತಿತ್ವವನ್ನು ನೀನು ರೂಢಿಸ್ಕೊಂಡ್ರೆ ಹಣ್ಣು ತೊಡಿಸಲು ನಿನಗೆ ತಾನೇ ಮಣ್ಣಾಗುತ್ತಾ ಬರಲು ತೋಟಗಾತಿ. ಎಲ್ಲಿ ಒಳ್ಳೆಯ ಹಣ್ಣು ಸಿಗುತ್ತೆ ಅಂತ ಹೇಳಿ ಗೊತ್ತಾಗುತ್ತೋ ಅಲ್ಲಿಗೆ ತೋಟಗಾತಿಯೇ ಬಂದು ಹೇಗೆ ಆ ಹಣ್ಣನ್ನು ಕೊಯ್ದು ತಗೊಂಡು ಹೋಗ್ತಾರೋ ಅದೇ ರೀತಿಯಲ್ಲಿ ವ್ಯಕ್ತಿತ್ವ ಶುದ್ಧವಾಗಿರುವಂತಹವ್ರನ್ನ, ಚಾರಿತ್ರ್ಯ ಶುದ್ಧವಾಗಿರುವಂತಹವರನ್ನು, ವಿಭಿನ್ನವಾದಂತಹ ವರ್ಣರಂಜಿತ ವ್ಯಕ್ತಿತ್ವ ಹೊಂದಿರುವಂತಹವರನ್ನು ಹಲವಾರು ಜನ ತಾವೇ ಹುಡುಕೊಂಡು ಬರ್ತಾರೆ, ಅರಸಿ ಬರ್ತಾರೆ. ಹಾಗೆ ಅರಸಿ ಬರುವಂತಹ, ಹುಡುಕೊಂಡು ಬರುವಂತಹ ವ್ಯಕ್ತಿತ್ವ ನಿನ್ನದಾಗಬೇಕು. ಹಾಗಾಗಬೇಕು ಅಂತಂದರೆ ಪ್ರತಿಯೊಂದು ಹಣ್ಣಿನ ಒಂದೊಂದು ಗುಣವನ್ನು ಕೂಡ ನೀನು ನಿನ್ನೊಳಗೆ ಸಮನಿಸಿಕೊಳ್ತಾ ಬರಬೇಕು, ರೂಢಿಸ್ಕೊಳ್ತಾ ಬರಬೇಕು. ಹಾಗೆ ರೂಢಿಸ್ಕೊಳ್ತಾ ಬಂದಾಗ ಆ ಹಣ್ಣಿನ ಪ್ರತಿಯೊಂದು ಗುಣವು ನಿನ್ನೊಳಗೆ ಕಂಡಾಗ ನಿನ್ನ ವ್ಯಕ್ತಿತ್ವ ಅನ್ನುವಂತಹದ್ದು ವರ್ಣರಂಜಿತವಾಗಿದೆ ಅನ್ನುವಂತಹದ್ದು ಗೊತ್ತಾಗತ್ತೆ. ಹಾಗೆ ವರ್ಣರಂಜಿತವಾದಂತಹ ವ್ಯಕ್ತಿತ್ವ ನಿನ್ನದಾಗಿದ್ದರೆ ನಿನ್ನನ್ನು ಅರಸಿ ಬರುವಂತಹವರ, ಹುಡುಕಿ ಬರುವಂತಹವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತೆ. ಅಂದರೆ ಸಮಾಜದಲ್ಲಿ ಗೌರವ ಆದರಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಈ ಗೌರವ ಆದರಗಳು ಬಂದಾಗ ಮನುಷ್ಯನಿಗೆ ಸಹಜವಾಗಿ ಅಹಂ ಅನ್ನೋದು ಕೂಡ ಬಂದು ಬಿಡುತ್ತೆ. ಅದಕ್ಕೆ ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ. ಬೆಲೆಯ ರಾಕೆಟ್ಟು ಯಾನ ಹೊರಡದಿರು ಸೇಬು ಹಣ್ಣಿನ ಜೊತೆಗೆ, ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಬೆಲೆಯ ರಾಕೆಟ್ಟು ಯಾನ ಹೊರಡದಿರು ಸೇಬು ಹಣ್ಣಿನ ಜೊತೆಗೆ. ಯಾವತ್ತಿಗೂ ಕೂಡ ಸೇಬು ಹಣ್ಣಿನ ಬೆಲೆ ಹೇಗೆ ಗಗನಮುಖಿಯಾಗಿ ಏರ್ತಾನೇ ಇರುತ್ತೋ ಹಾಗೆ ನೀನು ಈ ಅಹಂಕಾರ ಅನ್ನುವಂತಹ ರಾಕೆಟ್ಟು ಯಾನವನ್ನು ಮಾಡದೇ ಇರು. ದುರಹಂಕಾರವನ್ನಾಗಲಿ ಅಹಂಕಾರವನ್ನಾಗಲಿ ಪ್ರದರ್ಶಿಸದೇ ಇರು. ಆ ಥರದ ರಾಕೆಟ್ಟು ಯಾನವನ್ನು ಮಾಡಬೇಡ. ಬದಲಿಗೆ ಎಲ್ಲರಿಗೂ ದಕ್ಕುವ ಎಲಚಿಯಾಗು. ಶ್ರೀಸಾಮಾನ್ಯನಿಗೂ ಕೂಡ ದಕ್ಕುವಂತಹ, ಒದಗುವಂತಹ ಎಲಚಿ ಹಣ್ಣಿನ ರೀತಿಯಲ್ಲಿ ನೀನು ಜೀವನವನ್ನು ನಡೆಸೋದನ್ನು ಕಲ್ತ್ಕೋ. ಅದನ್ನು ಬಿಟ್ಟು ಸೇಬು ಹಣ್ಣಿನ ರೀತಿ ಕೇವಲ ಶ್ರೀಮಂತರಿಗೆ ಅಥವಾ ಉಳ್ಳವರಿಗೆ ಸಿಗುವಂತಹ ವ್ಯಕ್ತಿತ್ವ ನಿನ್ನದಾಗಬಾರ್ದು. ಇಲ್ಲದವರಿಗೂ ಕೂಡ ಸಿಗುವಂತಹ ಎಲಚಿ ಹಣ್ಣಿನ ರೀತಿಯ ವ್ಯಕ್ತಿತ್ವ ನಿನ್ನದಾಗಬೇಕು ಅಂತ. ಭೇದ ಭಾವ ತರವಲ್ಲ, ಎಲ್ಲರನ್ನ ಒಂದೇ ರೀತಿಯಾಗಿ ನೋಡುವಂತಹ, ಗೌರವಿಸುವಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕು ಅನ್ನುವಂತಹ ಅಭಿಪ್ರಾಯ ಕವಿಯದ್ದು. ಇದಿಷ್ಟು ಮಗು ಮತ್ತು ಹಣ್ಣುಗಳು ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರ.
ಹಣ್ಣಿನ ಪ್ರತಿಯೊಂದು ಗುಣದ ಹಿನ್ನೆಲೆಯ ಒಳಗೆ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸ್ತಾ ಇರುವಂತಹ ಆ ಕವಿಯ ವಿಶೇಷತೆಯನ್ನು, ವೈಶಿಷ್ಟ್ಯತೆಯನ್ನು, ಹೊಸ ವಿಚಾರಧಾರೆಯನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಪ್ರತಿಯೊಂದು ಹಣ್ಣು ಕೂಡ ಅದರದೇ ಆದ ವಿಶೇಷತೆಯನ್ನು ಹೊಂದಿರುತ್ತೆ. ಹಾಗೆ ಆ ಎಲ್ಲ ಹಣ್ಣಿನ ವಿಶೇಷತೆಗಳನ್ನು ಮಗು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ವಿಶೇಷವಾದಂತಹ ವಿಭಿನ್ನವಾದಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು. ಹಾಗೆ ರೂಪಿಸಿಕೊಂಡಂತಹ ವ್ಯಕ್ತಿತ್ವದ ಕಾರಣದಿಂದಾಗಿಯೇ ಆ ಮಗು ಸಮಾಜದಲ್ಲಿ ವಿಭಿನ್ನ ಅಂತ ಹೇಳಿ ಗುರುತಿಸ್ಕೊಳ್ಲಿಕ್ಕೆ ಸಾಧ್ಯ ಆಗತ್ತೆ. ಅಪರೂಪವಾದಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳುವಂತಹದ್ದರ ಜೊತೆ ಜೊತೆಗೆ ತನ್ನ ಬಳಿ ಬಂದಂತಹ ಎಲ್ಲ ಸಂಬಂಧಗಳನ್ನು ಸ್ವೀಕರಿಸುತ್ತಾ ಸಾಧ್ಯವಾದಷ್ಟು ಆ ಸಂಬಂಧಗಳೊಟ್ಟಿಗೆ ದ್ರಾಕ್ಷಿ ಬಳ್ಳಿಯ ರೀತಿಯಲ್ಲಿ ಹಬ್ಬಿಕೊಳ್ಳುವಂತಹ, ಹಾಗೆಯೇ ಸಿಹಿಯನ್ನು ಎಲ್ಲರಿಗೂ ಕೊಡುವಂತಹ ವ್ಯಕ್ತಿತ್ವವನ್ನು ರೂಢಿಸ್ಕೊಂಡು ಬದುಕಬೇಕಾಗತ್ತಂತೆ. ಹಂಗೆ ಬದುಕಿದಂತಹ ವ್ಯಕ್ತಿತ್ವ ಇದೆಯಲ್ಲ, ಆ ವ್ಯಕ್ತಿತ್ವ ಎಲ್ರಿಗಿಂತಲೂ ವಿಭಿನ್ನ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಆ ರೀತಿಯಾದಂತಹ ವಿಭಿನ್ನವಾದ ವ್ಯಕ್ತಿತ್ವವನ್ನು ಪ್ರತಿಯೊಂದು ಮಗು ಕೂಡ ರೂಪಿಸ್ಕೊಳ್ಬೇಕು. ಯಾಕೆ ಮಗುವಿನಲ್ಲೇ ಆ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕು ಅಂತ ಅಂದರೆ, ನೀವು ಗಾದೆಯನ್ನು ಕೇಳಿರ್ತೀರಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಗಿಡದಲ್ಲಿ ನೀವು ಮರವನ್ನು ಯಾವ ರೀತಿ ಬೇಕಿದ್ರೂ ಬಗ್ಗಿಸಬಹುದು, ಬೆಳೆಸಬಹುದು. ಮಗು ಕೂಡ ಹಾಗೆ ಚಿಕ್ಕದ್ರಲ್ಲಿ ಏನು ಸಂಸ್ಕಾರವನ್ನು, ಏನು ವ್ಯಕ್ತಿತ್ವವನ್ನು ಕಲಿಸ್ತೀವಿ, ಅದೇ ವ್ಯಕ್ತಿತ್ವ, ಅದೇ ಸಂಸ್ಕಾರ ಮುಂದೆಯೂ ಕೂಡ ಇರುತ್ತೆ. ಹಾಗಾಗಿ ಕಲಿಸುವಾಗಲೇ, ಮಗುವಿನಲ್ಲಿದ್ದಾಗಲೇ ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿ ಬಿಡಿ ಅನ್ನುವಂತಹ ಮಾತನ್ನು ಕವಿ ಈ ಹಣ್ಣುಗಳ ಉದಾಹರಣೆಯನ್ನು ಇಟ್ಕೊಂಡು ಹೇಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅತ್ಯದ್ಭುತವಾದಂತಹ ನವಸೃಷ್ಟಿ ಇದು ಅಂತ ಹೇಳಿ ಹೇಳ್ಬಹುದು. ಇದಿಷ್ಟು ನಿಮ್ಮ ಮಗು ಮತ್ತು ಹಣ್ಣುಗಳು ಅನ್ನುವಂತಹ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಧನ್ಯವಾದಗಳು.